ಇದನ್ನ ನೋಡ್ತಾ ಇದ್ರಲ್ಲ, ಸೊ ಇದು ಏನಂತ ನಿಮಗೆ ಗೊತ್ತಾ? ನೋಡಿ, ರೊಟ್ಟಿ, ಬೇಳೆ ಮತ್ತು. Hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಗಾಯ್ಸ್ ನೋಡ್ಬೋದು, ಸೊ ಇವತ್ತು ನಮ್ಮ ವ್ಲಾಗ್ನ ನಮ್ಮ ಬೀಳ್ ಹೊಲದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಇಲ್ಲಿನ ಕೆಲಸ ಇನ್ನೂ ಮುಗ್ದೇ ಇಲ್ಲ. ಸೊ ಆಲೆ ಎಲ್ಲ ಹಕ್ಲ ಕೊಟ್ಟು ಎಲ್ಲ ಹಕ್ಲ ಎಲ್ಲನೂ ಮೇಯಿಸ್ಕೊಂಡು ಹೋದರು ಕುರಿಯವರು. ಸೊ ಸದ್ಯಕ್ಕಂತೂ ನಾವು ನೋಡ್ಬೋದು, ನಮ್ಮ ಹೊಟ್ಟೆಲ್ಲಿರೋ ಎಲ್ಲ ಕಾಯಿಗಳನ್ನೆಲ್ಲ ತೆಗ್ದಿದ್ದೀವಿ. ನೋಡಿ, ಇಷ್ಟು ಕಾಯಿಗಳು ನೋಡ್ತಾ ಇದ್ರಲ್ಲ, ಇಷ್ಟು ಕಾಯಿಗಳು ಮತ್ತು ಅಷ್ಟು ಒಟ್ಟು. ಸೊ ಇವತ್ತು ಈ ಕಾಯಿಗಳನ್ನೆಲ್ಲ ಕುಟ್ಟಿ ಸೊ ಈ ಥರ ಕಾಳು ತೆಗಿಬೇಕು. ಸೊ ಇವತ್ತಾಗತ್ತೋ ಇಲ್ಲ ಗೊತ್ತಿಲ್ಲ. ನೋಡಿ, ಇದಾಗಲೇ ಒಟ್ಟಲ್ಲೇ ಇರುತ್ತಲ್ಲ ಕೆಳಗೆ ಕಾಳುಗಳು. ಸೊ ಅವು ಇವೆಷ್ಟು ನೋಡಿ, ಇಷ್ಟು ಕಾಳುಗಳು ಬಂದಿದ್ದಾವೆ ಮತ್ತು ಇಷ್ಟು ಕಾಯಿಗಳು. ಏನು ಮಾಡೋದು, ಇಷ್ಟೆಲ್ಲ ಸೇರಿದ್ರೆ ಒಂದು ಚೀಲ ಆರಾಮ್ ತುಂಬೋದು ಅಂತ ನನಗನ್ಸುತ್ತೆ. ಸೊ ಎಷ್ಟಾಗತ್ತೋ ಎಷ್ಟಿಲ್ಲೋ ನೀವು ಹೇಳಿ. ಸೊ ಇವಾಗ ಸದ್ಯಕ್ಕೆ ನಾನು ನಮ್ಮ ಎತ್ತುಗಳನ್ನ ಅಲ್ಲಿ ಮೇಯಕ್ಕೆ ಬಿಟ್ಟಿದ್ದೀನಿ, ಕಾಣ್ತಾ ಇದ್ದಾವಲ್ಲ ನೋಡಿ ಅಲ್ಲಿ. ಸೊ ಅಲ್ಲೇ ಮೇಯ್ತಾ ಇದ್ದಾವೆ. ಸೊ ನಾನು ಇದನ್ನು ಮುಚ್ಚಿದ್ನಲ್ಲ, ಸೊ ತೆಗಿಬೇಕಂತ ಬಂದಿದ್ದೀನಿ. ಸೊ ಗಾಯ್ಸ್ ಬನ್ನಿ, ಸೊ ಇವತ್ತಿನ ಬ್ಲಾಗಲ್ಲಿ ಏನೇನಾಗುತ್ತೋ ಏನೇನಿಲ್ಲ ನೋಡೋಣ. ಇದನ್ನು ನೋಡ್ತಾ ಇದ್ರಲ್ಲ, ಸೊ ಇದು ಏನಂತ ನಿಮಗೆ ಗೊತ್ತಾ? ಗೊತ್ತಿದ್ರೆ ಕಾಮೆಂಟ್ ಮಾಡಿ, ಇಲ್ಲಾಂದರೆ ನಾನೇ ಹೇಳ್ತೀನಿ. ಅದೇನಂದರೆ ಪುಂಡೆಪಲ್ಲಿ ಇರುತ್ತಲ್ಲ, ಸೊ ಅದು ದೊಡ್ಡದಾಗಿ ಈ ಥರ ಆಗುತ್ತೆ. ಇದರೊಳಗಡೆ ಪುಂಡೆಪಲ್ಲಿ ಬೀಜ ಇರುತ್ತೆ. ತೋರಿಸ್ತೇನೆ ನೋಡಿ ನಿಮಗೆ. ಓ ಮುಳ್ಳು ಯಪ್ಪ, ಬೇಡ. ಅದು ಪುಂಡೆಪಲ್ಲಿ ಗಿಡ. ಸೊ ದೊಡ್ಡದಾಗಿ ಹಂಗಾಗತ್ತೆ. ಇವಾಗ ಅದು ಒಣಗಿದ ಮೇಲೆ ಅದರಿಂದ ನಾವು ಬೀಜ ತಕ್ಕೊಳ್ತೀವಿ. ಸೊ ಇವಾಗ ನೋಡ್ಬೋದು, ನಾನು ಕಾಯಿಗಳನ್ನೆಲ್ಲ ಬರ್ಕ ಮುಚ್ಚಿದ್ನಲ್ಲ, ಸೊ ತೆಗೆದು ಒಣಗಿಸಿ ಬಂದಿದ್ದೀನಿ. ಯಾಕಂದರೆ ಅವು ಸ್ವಲ್ಪ ಒಣಗಬೇಕು. ಆಮೇಲೆ ನಮ್ಮಮ್ಮ ಬರ್ತಾರೆ, ಮತ್ತು ಇಬ್ಬರು ಕುಟ್ಟಿ ಆಮೇಲೆ ಚೀಲ ತುಂಬ್ತೀವಿ. ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿಲ್ಲ, ಎಲ್ಲ ಹೋಗಿ ಫಾಲೋ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ನೀವು ನಿಮ್ಮ ಮಾಡೋ ಒಂದೊಂದು ಸಬ್ಸ್ಕ್ರೈಬು ಒಂದೊಂದು ಲೈಕಿಂದ ನಮ್ಗೆ ವಿಡಿಯೋ ಮಾಡೋಕ್ಕೆ ಮೋಟಿವೇಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಗೈಸ್. ಸೊ ಇವಾಗ ಟೈಮು 1 ಗಂಟೆ. ಸೊ ನೋಡ್ಬೋದು, ಸೊ ನಮ್ಮ ಎತ್ತುಗಳೆಲ್ಲನೂ ಮೇಯಿಸಿ ನೀರು ಕುಡಿಸಿ ಇವಾಗ ಕಟ್ಟಿದ್ದೀನಿ ಅಲ್ಲಿ. ಸೊ ನೋಡಿ, ಸೊ ಎಲ್ಲನೂ ಸ್ವಲ್ಪ ಮೇಯ್ದಿದ್ದಾವೆ, ಹಂಗೆ ಕಟ್ಟಿದ್ದೀನಿ. ಸೊ ಇವಾಗ ನೋಡ್ಬೋದು, ನಮ್ಮಮ್ಮ ಮತ್ತು ನಾನು ಇವಾಗ ಇವನ್ನ ಕುಟ್ಟಬೇಕು. ಸೊ ಕುಟ್ಟಿ ತೆಗಿಬೇಕು. ಇವತ್ತು ಆಗತ್ತೋ ಇಲ್ಲ ಗೊತ್ತಿಲ್ಲ. ಸೊ ಇವತ್ತು ಆದಷ್ಟು ಕುಟ್ತೀವಿ. ನೋಡಿ ನಮ್ಮಮ್ಮ ಹೆಂಗೆ ಕುಟ್ತಾ ಇದ್ದಾಳೆ.
ಗಾಯ್ಸ್, ಸೊ ಇವಾಗ ನೋಡ್ಬೋದು, ಸೊ ಇಷ್ಟು ಕುಟ್ಟಿದ್ದೀವಿ. ಸೊ ಇದನ್ನು ಒಣಗಕ್ಕಂತ ಸ್ವಲ್ಪ ಅಗಲ ಮಾಡಿ ಬಿಟ್ಟಿದ್ದೀವಿ. ಸೊ ಇವಾಗ ಟೈಮು 2 ಗಂಟೆ ಆಯಿತು. ಸೊ ಆವಾಗಲೇ ತೋರಿಸಿದ್ನಲ್ಲ ಮಣ್ಣು ಮಣ್ಣಿರೋದು ನೋಡಿ, ನಮ್ಮಮ್ಮ ಹೆಂಗೆ ಸ್ವಚ್ಛ ಮಾಡಿದಾಳೆ. ಸೊ ಗಾಯ್ಸ್ ಬನ್ನಿ, ಸೊ ಇವಾಗ ಟೈಮ್ ಆಯಿತು 2 ಗಂಟೆ, ಹೋಗಿ ನೀರು ತುಂಬ್ಕೊಂಬಂದು ಊಟ ಮಾಡೋಣಂತೆ. ಸೊ ಬನ್ನಿ ಗಾಯ್ಸ್, ಬಾಟ್ಲಿಯಲ್ಲಿದೆ ಇಲ್ಲಿದೆಲ್ಲ, ಬನ್ನಿ. ಸೊ ಗಾಯ್ಸ್ ನೋಡ್ಬೋದು, ನೀರು ತುಂಬ್ಕೊಂಬಂದು ಊಟ ಮಾಡ್ತಾ ಇದ್ದೀನಿ ನೋಡಿ. ರೊಟ್ಟಿ, ಬೇಳೆ ಮತ್ತು ಮೆಣಸಿನ್ಕಾಯಿ ಸುಟ್ಟಿರೋದು ಮತ್ತು ರೈಸು. ನಮ್ಮಮ್ಮ ಆಗಲೇ ಊಟ ಮುಗಿಸ್ಬಿಟ್ಲು. ಸೊ ಗಾಯ್ಸ್ ಬನ್ನಿ, ಸೊ ಊಟ ಮಾಡೋಣ. ಸೊ ಊಟ ಮಾಡಿ ಆಮೇಲೆ ಮತ್ತೆ ತೊಗರಿಕಾಯಿಗಳನ್ನೆಲ್ಲ ಕುಟ್ಟಬೇಕು. ಸೊ ಇವಾಗ ನಾವು ಊಟ ಮಾಡಿ ಸೊ ಇವಾಗ ಕುಟ್ಟಕ್ಕೆ ಕುತ್ಕೊಂಡಿದ್ದೀವಿ ನೋಡ್ಬೋದು. ಸೊ ಇಷ್ಟು ಆಗಲೇ ಕುಟ್ಟಿದ್ದೀವಿ. ಸೊ ಇನ್ನು ಇಷ್ಟಿದ್ದಾವೆ ಕುಟ್ಟೋದು. ಸೊ ಇವತ್ತೇನು ಇದನ್ನು ತೂರೋದಾಗಲ್ಲ. ಸೊ ಕುಟ್ಟಿ ಗುಡ್ಡೆ ಹಾಕಿ ಮನೆಗೆ ಹೋಗಿ ಮತ್ತೆ ನಾಳೆ ಬಂದು ತೂರಬೇಕು. ಸೊ ಬನ್ನಿ ಗ್ಯಾಸ್ ಕುಟ್ಟೋಣ. ನೋಡಿ ನಮ್ಮ ಮುದಕ್ಕೆ ನೋಡಿ ಹೆಂಗೆ ಕುಟ್ತಾಳೆ.
ಸೊ ನೋಡ್ಬೋದು, ಸೊ ಎಲ್ಲ ಒಟ್ಟನ್ನು ಕುಟ್ಟಿ ಪುಡಿ ಮಾಡಿ ಸೊ ಇವಾಗ ಮುಚ್ಚಿಬಿಟ್ಟೆ. ಟೈಮ್ ಆಯ್ತಲ್ಲ 4 ಗಂಟೆ. ಸೊ ಇವಾಗ ನಾನು ಎತ್ತನ್ನ ಮೇಯಿಸ್ಬೇಕು. ಹಾಗೆ ಇಲ್ಲಿ ನೋಡ್ಬೋದು ನಮ್ಮಮ್ಮ ಇದನ್ನು ಮತ್ತೆ ಇನ್ನೊಂದು ಸ್ವಲ್ಪ ಸ್ವಚ್ಛ ಮಾಡಿತ್ತಲ್ಲ, ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಸೊ ಇವಾಗ ನಮ್ಮಮ್ಮನೂ ಮನೆಗೆ ಹೋಗ್ತಾರೆ. ಸೊ ಇವಾಗ ನಾನು ನಮ್ಮ ಎತ್ತುಗಳನ್ನೆಲ್ಲನೂ ಬಿಚ್ಚಿ ಮೇಯಿಸ್ತೀನಿ. ಸೊ ಇಲ್ಲಿ ಮೇಯಕ್ಕೇನಿಲ್ಲ, ಸೊ ಹಿಂಗೆ ಬಿಡ್ತೀನಿ, ಅಡ್ಡಾಡಿ ಏನಾದರೂ ಒಂದು ಮೇಯ್ತವೆ. ಸೊ ಗಾಯ್ಸ್, ಸೊ ಬನ್ನಿ. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಸೊ ಇವತ್ತಿಗೆ ಇಷ್ಟು ಸಾಕು. ಸೊ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೇ.